ಕಲ್ಯಾಣ ಇಲಾಖೆಯ ಮಂತ್ರಿ ಸರ್ಕಾರದ ಅನುದಾನವನ್ನು ಸ್ವೇಚ್ಛಾಚಾರಿಯಾಗಿ ಯಾವುದೇ ಕಾನೂನನ್ನ ಇಲ್ಲದೆ ಸ್ವೇಚ್ಛಾಚಾರಿಯಾಗಿ ಹಂಚಿಕೆಯನ್ನು ಮಾಡ್ತಾ ಇರ್ತಕ್ಕಂಥದ್ರ ಬಗ್ಗೆ ಇವತ್ತು ನಾನು ಪತ್ರಿಕಾಗೋಷ್ಠಿಯನ್ನು ಕರೆದಿ ಮಾಡಿದ್ದೇನೆ. ಮುಖ್ಯಮಂತ್ರಿಗಳು, ಆರ್ಥಿಕ ಇಲಾಖೆ, ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳು ಅನುಮೋದನೆ ಮಾಡಿ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠಕ್ಕೆ ಮಠದ ಅನುದಾನವನ್ನು 24-25ನೇ ಸಾಲಿನ ಆಯವ್ಯಯದಲ್ಲಿ ಕೊಡಬೇಕು ಅಂತೇಳಿ ಕಡತವನ್ನು ಕಳಿಸಿದ್ರೆ, 9 ತಿಂಗಳಿಂದ ತನ್ನ ಲಾಗಿಂಗ್ನಲ್ಲಿ ಕಡತವನ್ನು ಇಟ್ಟು ಬೇರೆಯವರಿಗೆ 100 ಕೋಟಿ ಹಣವನ್ನು ಕೊಟ್ಟಿದ್ದಾರೆ. 144.53 ಕೋಟಿ ಹಣಕ್ಕೆ ಹೊಸದಾಗಿ ಅನುದಾನವನ್ನು ನೀಡಿದ ಆದೇಶವನ್ನು ಮಾಡಿದ್ದಾರೆ. ಇದು ಶಿವರಾಜ್ ತಂಗಡಗಿಯವರು ಒಂದು ಹಿಂದುಳಿದ ವರ್ಗಗಳ ಪೀಠಕ್ಕೆ ಮತ್ತು 85 ವರ್ಷ ಆಗಿರ್ತಕ್ಕಂಥ ಪೀಠಾಧಿಪತಿಗೆ ಮಾಡಿರ್ತಕ್ಕಂಥ ದೊಡ್ಡ ಅಪಮಾನ. ಮುಖ್ಯಮಂತ್ರಿಗಳು ಇಂಥವ್ರನ್ನ ತಕ್ಷಣ ಆ ಇಲಾಖೆಯಿಂದ ತೆಗಿತಕ್ಕಂಥದ್ದು ಸೂಕ್ತ ಮತ್ತು ನೊಂದಿರ್ತಕ್ಕಂಥ ಈ ನಮ್ಮ ಕಮ್ಯುನಿಟಿಯ ದೃಷ್ಟಿಯಿಂದ ತಕ್ಷಣ ಬಾಕಿ ಇರುವ 1.5 ಕೋಟಿ ಹಣವನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ನಾನು ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಮುಂದಿನ ನಡೆ ನಾನು ಪ್ರಾಣತ್ಯಾಗ ಮಾಡು.